ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪ್ರಶ್ನೆ ಸಂಖ್ಯೆ ಒಂದು, ದೇಶದ ಸಾಮಾನ್ಯ ಜನರಿಗೂ ಕಡಿಮೆ ದರದಲ್ಲಿ ವಿಮಾನಯಾನ ಸೌಲಭ್ಯ ಕಲ್ಪಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಮಹತ್ವಾಕಾಂಕ್ಷಿ ಯೋಜನೆ ಯಾವುದು? ಉಡಾನ್. ಎರಡನೇ ಪ್ರಶ್ನೆ, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು ರಾಷ್ಟ್ರಪತಿ ಹುದ್ದೆಗೆ ಅವಕಾಶ ಕಲ್ಪಿಸಿದೆ? ಐವತ್ತೆರಡನೇ ವಿಧಿ. ಮೂರನೇ ಪ್ರಶ್ನೆ, ಸಚಿನ್ ಸಿವಾಚ್ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಬಾಕ್ಸಿಂಗ್. ನಾಲ್ಕನೇ ಪ್ರಶ್ನೆ, you are Rao ರವರು ಯಾವ ಸಂಸ್ಥೆಯ ಅಧ್ಯಕ್ಷರಾಗಿದ್ದರು? ಇಸ್ರೋ. ಐದನೇ ಪ್ರಶ್ನೆ, ತಾಜ್ ಮಹಲ್ ಅನ್ನು "a tear drop on the cheek of eternity" ಎಂದು ಕರೆದವರು? ರವೀಂದ್ರನಾಥ್ ಟ್ಯಾಗೋರ್. ಆರನೇ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿರುವ ತುರ್ತು ಪರಿಸ್ಥಿತಿ ನಿರ್ಬಂಧನೆ ವಿಷಯವನ್ನು ಯಾವ ರಾಷ್ಟ್ರ ಸಂವಿಧಾನದಿಂದ ಪಡೆಯಲಾಗಿದೆ? ಜರ್ಮನಿ ಸಂವಿಧಾನ. ಏಳನೇ ಪ್ರಶ್ನೆ, ಸ್ಲೀಪಿಂಗ್ ಆನ್ ಜುಪಿಟರ್ ಕೃತಿಯ ಕರ್ತೃ ಅನುರಾಧ್ ರಾಯ್. ಎಂಟನೇ ಪ್ರಶ್ನೆ, ಗೋವಾ ರಾಜ್ಯಕ್ಕೆ ವಿಶೇಷ ಸವಲತ್ತುಗಳನ್ನು ಒದಗಿಸಿರುವ ಸಂವಿಧಾನದ ವಿಧಿ ಯಾವುದು? Three seventy one I. ಒಂಬತ್ತನೇ ಪ್ರಶ್ನೆ, ಮಂಡಲ ಆಯೋಗವನ್ನು ಯಾವ ಕಾರಣಕ್ಕಾಗಿ ನೇಮಿಸಲಾಗಿತ್ತು? ಹಿಂದುಳಿದ ವರ್ಗಗಳ ಬಗ್ಗೆ ಅಧ್ಯಯನ ನಡೆಸಲು. ಹತ್ತನೇ ಪ್ರಶ್ನೆ, ಸಸ್ಯಗಳ ವರ್ಗೀಕರಣದ ಮೂಲ ಘಟಕ ಜಾತಿ. ಹನ್ನೊಂದನೇ ಪ್ರಶ್ನೆ, ಡೋಲಮೈಟ್ ಎಂಬುದು ಜಲದ ಶಿಲೆಯಾಗಿದೆ. ಹನ್ನೆರಡನೇ ಪ್ರಶ್ನೆ, ಹೆಬಿಯಸ್ ಕಾರ್ಪಸ್ ರಿಟನ್ನು ಯಾವ ವಿಧಿ ಅನ್ವಯ ಹೈಕೋರ್ಟ್ನಲ್ಲಿ ಸಲ್ಲಿಸಬಹುದು? ಎರಡುನೂರ ಇಪ್ಪತ್ತಾರನೇ ವಿಧಿ. ಹದಿಮೂರನೇ ಪ್ರಶ್ನೆ, ಪ್ರಸಿದ್ಧ ಗಿರಿಧಾಮಗಳಲ್ಲಿ ಒಂದಾದ ಕೊಡೈಕೆನಾಲ್ ಈ ಬೆಟ್ಟದಲ್ಲಿದೆ? ಪಳನಿ ಬೆಟ್ಟಗಳು. ಹದಿನಾಲ್ಕನೇ ಪ್ರಶ್ನೆ, ಭಾರತ ಸಂವಿಧಾನದ ತಿದ್ದುಪಡಿ ವಿಧಿ ವಿಧಾನಗಳನ್ನು ಸಂವಿಧಾನದ ಯಾವ ಭಾಗದಲ್ಲಿ ವಿವರಿಸಲಾಗಿದೆ? ಇಪ್ಪತ್ತನೇ ಭಾಗ. ಹದಿನೈದನೇ ಪ್ರಶ್ನೆ, ಸೌತರ್ನ್ ಬ್ಲೋಟಿಂಗ್ ಎನ್ನುವುದು ಡಿಎನ್ಎ ಪರೀಕ್ಷೆಯಲ್ಲಿ ಬಳಸಲಾಗುವ ಒಂದು ತಂತ್ರ. ಹದಿನಾರನೇ ಪ್ರಶ್ನೆ, ಕಾರ್ಬೋಲ್ಯಾಕ್ಟಮ್ ಎಂಬ ಮಾನೋಮರ್ ಪಾಲಿಮರೀಕರಣಕ್ಕೆ ಒಳಗಾದಾಗ ಉಂಟಾಗುವ ಪಾಲಿಮರ್ ಯಾವುದು? ನೈಲಾನ್. ಹದಿನೇಳನೇ ಪ್ರಶ್ನೆ, ಕೃಷಿ ಅಭಿವೃದ್ಧಿಗಾಗಿ ಅಂತಾರಾಷ್ಟ್ರೀಯ ನಿಧಿ ಕೇಂದ್ರ ಕಚೇರಿ ಇರುವುದು ರೋಮ್. ಹದಿನೆಂಟನೇ ಪ್ರಶ್ನೆ, ಎ ಸೂಟೇಬಲ್ ಬಾಯ್ ಈ ಕೃತಿಯ ಲೇಖಕರು ವಿಕ್ರಮ್ ಸೇಠ್. ಹತ್ತೊಂಬತ್ತನೇ ಪ್ರಶ್ನೆ, ಪ್ರಯೋಗಾಲಯದಲ್ಲಿ ಬ್ಯಾಕ್ಟೀರಿಯಾಗಳನ್ನು ಬೆಳೆಸಲು ಮಾಧ್ಯಮವಾಗಿ ಬಳಸಲಾಗುವ ಅಗರವನ್ನು ಈ ಕೆಳಗಿನ ಯಾವ ಶೈವಲದಿಂದ ಪಡೆಯಲಾಗುತ್ತದೆ? ಜಿಲಿಡಿಯಂ. ಇಪ್ಪತ್ತನೇ ಪ್ರಶ್ನೆ, ಭಾರತ ಸಂವಿಧಾನದ ಐವತ್ತೊಂದನೇ ವಿಧಿ ಯಾವುದಕ್ಕೆ ಸಂಬಂಧಿಸಿದೆ? ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ವೃದ್ಧಿಸುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.